ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇದು ರಾತ್ರಿಯ ಅಪ್ಡೇಟ್ ಅಂತಲೇ ಹೇಳ್ಬೋದು. ರಾತ್ರಿ ಮತ್ತೊಂದು ಹೊಸ ಟಾಸ್ಕ್ ಕೊಟ್ಟಿದ್ದಾರೆ, ಪಾಯಿಂಟ್ಸ್ಗಳನ್ನು ಗೆಲ್ಲುವ ಟಾಸ್ಕ್ ಇದು. ನೀವು ನಿನ್ನೆ ಎಪಿಸೋಡ್ನಲ್ಲಿ ನೋಡಿರ್ತೀರ, ವರ್ತೂರ್ ಸಂತೋಷ್ ಅವರು 100 ಅಂಕನ ಪಡೆದ್ರು. ಆಮೇಲೆ ತುಕಾಲಿ ಸಂತೋಷ್ ಅವರು ಕರೆಕ್ಟಾಗಿ ಗೆಸ್ ಮಾಡಿ ಅವರು 50 ಅಂಕನ ಪಡೆದ್ರು. ಆಮೇಲೆ ಸಂಗೀತ 30 ಅಂಕ, ಆಮೇಲೆ ಪ್ರತಾಪು 50 ಅಂಕ ಅನಿಸುತ್ತೆ. ಓಕೆ, ಈ ರೀತಿಯಾಗಿ ಅಂಕಗಳು ಬಂದವು ಅವರಿಗೆ. ಈ ಪಾಯಿಂಟ್ಸ್ಗಳು ಎಷ್ಟು ಜಾಸ್ತಿ ಆಗ್ತವೆ ಆಮೇಲೆ ಫೈನಲ್ಗೆ ಹೋಗ್ತಾರಲ್ಲ, ಈ ವಾರದ ಎಂಡಲ್ಲಿ ಗೊತ್ತಾಗುತ್ತೆ ಅದು. ಇಲ್ಲಿ ಮತ್ತೊಂದು ಅದೇ ರೀತಿಯಾಗಿ ಇಂಡಿವಿಜುವಲ್ ಟಾಸ್ಕು ಮತ್ತೊಂದು ಕೊಟ್ಟಿದ್ದಾರೆ. ಈ ಸಲ ಯಾರಿಗೆ ಕೊಟ್ಟಿರ್ಬೋದು ಗೆಸ್ ಮಾಡ್ಬೋದು ನೀವು. ಈ ಸರ್ತ ಈ ಟಾಸ್ಕನ್ನು ತುಕಾಲಿ ಸಂತೋಷ್ ಅವರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತುಕಾಲಿ ಸಂತೋಷ್ ಅವರು ಔಟಾಗಿ ಆಲ್ರೆಡಿ ಬಂದು ಕುತ್ಕೊಂಡಿದ್ದಾರೆ ಇಲ್ಲಿ, ಓಕೆನಾ. ಉಳಿದವರೆಲ್ಲ ಆಡ್ತಾ ಇದ್ದಾರೆ. ಅಲ್ಲಿ ಪ್ರತಾಪ್ ಅವರು ಕೂಡ ಇದ್ದಾರೆ, ನಿಂತ್ಕೊಂಡಿದ್ದಾರೆ. ಅವ್ರದ್ದು ಮತ್ತು ವಿನಯ್ ಅವ್ರದ್ದು ಏನೋ ಜಗಳ ಆಗ್ತಿದೆ. ಪ್ರತಾಪ್ ಮುಂದೆ ನೋಡ್ಕೊರೋ, ಏನು ಆಡ್ತಾಯಿದ್ಯಾ ನೀನು, ಆ ಕಡೆ ನಿಂತ್ಕೊಂಡು ನೋಡ್ಕೊ, ಹಂಗೆ ಹಿಂಗೆ ಏನೋ ಅಂತ ಇದ್ದಾರೆ. ಕರೆಕ್ಟಾಗಿ ಮ್ಯೂಟ್ ಮಾಡಿ ಇದು ಮಾಡ್ತಾರೆ. ಬಟ್ ಪ್ರತಾಪ್ ಬಗ್ಗೆ ವಿನಯ್ ಅವರು ಜೋರಾಗಿ ಮಾತಾಡ್ತಿರೋದು ಮಾತ್ರ ಕೇಳಿಸ್ ಬರ್ತಾಯಿತ್ತು. ಮತ್ತೆ ಏನಾದರೂ ಇವ್ರದ್ದು ಜಗಳ ಆಯಿತಾ? ನಿನ್ನೆ ಎಪಿಸೋಡ್ನಲ್ಲಿ ಸಾರಿ ಕೇಳಿದರು ವಿನಯ್ ಅವರು. ಲಾಸ್ಟಿಗೆ ಬಂದು ಸಾರಿ ನನ್ನಿಂದ ತಪ್ಪಾಗಿದ್ರೆ ಅಂತ ಹೇಳಿ, ಅಣ್ಣ ಆಯ್ತಣ್ಣ ನಾನು ಅಂತ ಅವ್ರು ಬಂದು ಕನ್ವಿನ್ಸ್ ಆಗಿದ್ದರು. ಮತ್ತೆ ಇಲ್ಲಿ ಜಗಳ ತೆಗೆದ್ರ ವಿನಯ್ ಅವರು ಅಂತ ಅನ್ನೋ ಡೌಟ್ ಬರುತ್ತೆ. ಇಲ್ಲಿ ತುಕಾಲಿ ಸಂತೋಷ್ ಅವರು ಬೇಗ ಔಟಾಗಿ ಬಂದು ಕೂತಿದ್ದಾರೆ. ಇನ್ನು ಯಾರ್ಯಾರು ಆಡ್ತಾ ಇದ್ದಾರೆ, ಕ್ಯಾಮ್ರಾ ಕೂಡ ತಿರುಗಿಸ್ತಾ ಇಲ್ಲ, ಕಂಪ್ಲೀಟ್ ಮ್ಯೂಟ್ ಮಾಡಿದ್ದಾರೆ. ಸ್ವಲ್ಪ ಸ್ವಲ್ಪ ವಾಯ್ಸ್ ಕೇಳಿಸ್ತು, ಬಟ್ ಪ್ರತಾಪ್ಗೆ ಸ್ವಲ್ಪ ಜೋರಾಗಿ ಮಾತಾಡೋದು ಕೇಳಿಸ್ಬೋದು. ಅವರು ಕೂಡ ಏನು ಕಮ್ಮಿ ಇಲ್ಲ, ಅವರು ಕೌಂಟ್ರ್ ಕೊಟ್ಟಿರೋದು ಗೊತ್ತಾಯ್ತು ನಿಮ್ಗೆ. ಇವತ್ತಿನ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ ಅವರು ಮತ್ತೆ ಜಗಳ ಆಯಿತಾ ಅಂತ. ಆಯಿತು, ಈ ರೀತಿಯಾಗಿ ನಡೆದಿದೆ ಇದು ಟಾಸ್ಕು. ಇದು ರಾತ್ರಿಯ ಲೈವ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಆಮೇಲೆ ಬಿಗ್ ಬಾಸ್ನ 20 ದಿವಸ ಮುಂದೆ ಹಾಕ್ಬಿಟ್ಟಿದ್ದಾರಲ್ಲ ಗುರು, ಜನವರಿ 30ವರೆಗೂ ಫುಲ್ ಕಂಪ್ಲೀಟಾಗಿ ಮತ್ತೆ ಬಿಗ್ ಬಾಸ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಆ ರೇಂಜಿಗೆ TRP ಬಂದರೆ ಇನ್ನೇನು ಮಾಡ್ತಾರೆ ಹೇಳಿ? ಅದ್ರ ಸಲುವಾಗಿಯೇ ಜಾಸ್ತಿ 20 ಡೇಸ್ ಎಕ್ಸ್ಟೆಂಡ್ ಮಾಡಿ.